मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಬಿಜೆಪಿಯ ಎಂ ಎಲ್ ಸಿ ಮತ್ತು ಮುಖ್ಯ ಸಚೇತಕ, ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕ ಆಗಿದ್ದಂತಹ ದಲಿತ ನಾಯಕ, ಪ್ರಮುಖ ನಾಯಕ ರವಿಕುಮಾರ್ ನಿನ್ನೆ ಕಲಬುರಗಿಯಲ್ಲಿ ಪ್ರತಿಭಟನೆ ಮಾಡ್ಬೇಕಾದ್ರೆ ಕಲಬುರಗಿಯ ಜಿಲ್ಲಾಧಿಕಾರಿಯನ್ನ ಫೌಜಿಯಾ ತರನ್ನುಮ್ ಅವರನ್ನ ಇವರು ಪಾಕಿಸ್ತಾನದವರ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಇದು ತೀವ್ರ ಟೀಕೆಗೆ ಒಳಗಾಗಿತ್ತು. ಇಡೀ ದೇಶದಲ್ಲಿ ಆ ಅಧಿಕಾರಿಗಳನ್ನ ಈ ರೀತಿ ತಮ್ಮ ಪಕ್ಷಕ್ಕೆ ಅನುಗುಣವಾಗಿ ಟೀಕೆ ಮಾಡೋದನ್ನ, ಮಾತನಾಡೋದನ್ನ ಇಡೀ I A S ಮತ್ತು I P S ಅಧಿಕಾರಿಗಳ ಸಂಘ ಖಂಡಿಸಿತ್ತು. ಆದ್ರಿಂದ ಈಗ ಆ ನಂತರ ಅವರು ಕ್ಷಮೆಯನ್ನು ಯಾಚಿಸಿದ್ರು. ಆದ್ರೆ ಆ ಕ್ಷಮೆ ಯಾಚಿಸಿದ್ರು, ಅವ್ರ ಮೇಲೆ ಎಫ್ I R ದಾಖಲಾಗಿದೆ. ಇದನ್ನ ಈಗ ರವಿಕುಮಾರ್ ತಾವು ಮಾತನಾಡಿದ್ದು ಭಾವನಾತ್ಮಕವಾಗಿ ಮಾತನಾಡ್ಬಿಟ್ವಿ ಅಂತ ಹೇಳಿ ಒಂದು ಸಮರ್ಥನೆ ಕೊಟ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದಾರೆ. ಆ ಏನು ಕಲಬುರಗಿಯಲ್ಲಿ ಆ ಪ್ರತಿಭಟನೆ ವೇಳೆ ಅವ್ರು ಮಾತನಾಡ್ಬೇಕಾದ್ರೆ ಪಾಕಿಸ್ತಾನ ಅನ್ನೋದು ಇವ್ರು ಏನೇ ಬಚಾವ್ ಆಗ್ಬೇಕಂದ್ರು ಬಳಸೋದು ಪಾಕಿಸ್ತಾನದ ಹೆಸರನ್ನ. ಇವತ್ತು ಮೋದಿ ಸಹ ಅದ ಅಂತದ್ದೇ ತಪ್ಪನ್ನ ಮಾಡಿ ಪಾಕಿಸ್ತಾನದ ನಾಗರಿಕರ ಮೇಲೆ ಆ ಒಂದು ಪ್ರಚೋದನಕವಾಗಿ ಮಾತನಾಡಿ ಇವತ್ತು ಪಾಕಿಸ್ತಾನ ಇಡೀ ವಿಶ್ವದ ಆ ದೇಶಗಳನ್ನ ಕರಿತಾ ಇದೆ ತನ್ನ ಸಹಾಯಕ್ಕೆ, ನೋಡಿ ನನ್ನ ನಾಗರಿಕರನ್ನ ಹೇಗ್ ಮಾತಾಡ್ತಾ ಇದ್ದಾರೆ ಅಂತ. ಯಥಾ ರಾಜ ತಥಾ ಪ್ರಜಾ. ಈ ರೀತಿ ರವಿಕುಮಾರ್ ಮಾತನಾಡೋಕೆ ಕಾರಣ ಯಾರು ಅಂದ್ರೆ ಇದೇ ನರೇಂದ್ರ ಮೋದಿ, ಇದೇ ಅಮಿತ್ ಶಾ. ಅಮಿತ್ ಶಾ ಏನ್ ಮಾತನಾಡಿದ್ರು? ಅಮಿತ್ ಶಾ ಮಾತಾಡಿದ್ದು ನಮ್ಮ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟ ಅಂಬೆ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರ ಸಂವಿಧಾನವನ್ನ ತಲೆ ಮೇಲೆ ಹೊತ್ತು ಬಂದು ಈ ಸರಿ ಒಂದ್ ನಿನ್ನೆಗೆ ಒಂದ್ ವರ್ಷ ಆಯ್ತು, ಒಂದ್ ವರ್ಷ ಪ್ರಧಾನಿ ಆದ್ರು ಒಂದ್ ವರ್ಷ ಆಯ್ತು ತಿರ್ಗಾ ಮೂರನೇ ಬಾರಿಗೆ. ಆದ್ರೆ ನಿನ್ನೆ ಸೆಲೆಬ್ರೇಷನ್ ಮಾಡ್ಲಿಲ್ಲ. ಆ ಅದ್ರ ಜೊತೆಗೆ ನೂರು ವರ್ಷದ ಕಾರ್ಯ ನೂರು ಕಾರ್ಯ ಮೇನ್ ಕಾರ್ಯಕ್ರಮಗಳ ಕೊಡ್ತೀನಿ ಅಂದ್ರು ಅದು ಕೊಟ್ಟಿಲ್ಲ. ಆದ್ರೆ ಅಂಬೇಡ್ಕರ್ಗೆ ಮಾತನಾಡಿದಕ್ಕೆ ಇದುವರೆಗೂ ಅಮಿತ್ ಶಾ ಸಾರಿ ಕೇಳಲಿಲ್ಲ, ನರೇಂದ್ರ ಮೋದಿನೂ ಸಹ ಅದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸಿಲ್ಲ. ಇಂತಹವರ ಅಡಿ ಬೆಳೆಯುವಂತಹ ರವಿಕುಮಾರ್ ಅಂತವ್ರು ಯಾವ ರೀತಿ ಮಾತನಾಡೋಕೆ ಸಾಧ್ಯ ಅಂತ ಹೇಳಿ ನೀವು ಯೋಚನೆ ಮಾಡ್ಬೇಕು. ರವಿಕುಮಾರ್ ಹೇಳೋದು ಭಾವನಾತ್ಮಕವಾಗಿ ನಾನು ಈ ರೀತಿ ಮಾತನಾಡ್ಬಿಟ್ಟಿದೀನಿ, ಇದು ನಮ್ಮ ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಮಟ್ಟದ ಪಕ್ಷ, ಆ ಪಕ್ಷಕ್ಕೆ ನನ್ನ ಮಾತು ಹೊಂದಾಣಿಕೆ ಆಗಲ್ಲ ಅಂತ ಹೇಳಿ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಆ ಯೋಚನೆ ಇಷ್ಟು ಸೀನಿಯರ್ ನಾಯಕನಿಗೆ ಗೊತ್ತಿರಲ್ವಾ? ಅದ್ ಹೇಗೆ ಭಾವನಾತ್ಮಕವಾಗಿ ಮಾತಾಡ್ತಾರೆ ಅಂದ್ರೆ, ಯಾರಾದ್ರೂ ಮಾತನಾಡಿ ಒಂದು ಟೈಮ್ ಟೆಸ್ಟ್ ಮಾಡ್ತಾ ಇರ್ತಾರೆ ಸಮಾಜದ ಮೇಲೆ, ಯಾವಾಗ್ಲೂ ಟೆಸ್ಟ್ ಮಾಡ್ತಾ ಇರ್ತಾರೆ. ಬೈದು ಸುಮ್ನೆ ಇದ್ರೆ ಮತ್ತಷ್ಟು ಬೈಯಕ್ ಶುರು ಆಗ್ತಾರೆ. ಇಲ್ಲ ಬೈದು ಅಥವಾ ಎಲ್ಲಾ ಕಡೆ ಆಕ್ರೋಶ ವ್ಯಕ್ತ ಆಯ್ತು ಅಂದ್ರೆ ಒಂದು ಸಣ್ಣ ಸಾರಿ ಕೇಳ್ತಾರೆ. ಆ ಇವ್ರೇನೋ ಕೆಳ ಹಂತದ ನಾಯಕರು ಕೇಳಿದ್ರು ಸಹ ಇದುವರೆಗೂ ಅಮಿತ್ ಶಾ ಸಾರಿ ಕೇಳಲೇ ಇಲ್ಲ. ಅಂಬೇಡ್ಕರ್ ಅವ್ರಿಗೆ ಅವರು ಏನು ಧಿಕ್ಕರಿಸಿ ಮಾತನಾಡಿದ್ರಲ್ಲ, ಅದಕ್ಕೆ ಸಾರಿ ಕೇಳಲೇ ಇಲ್ಲ. ಆ ಅದನ್ನ ನಾವು ರವಿಕುಮಾರ್ ಹತ್ರನೂ ಕೇಳಿದ್ವಿ, ಆ ರೀತಿ ಮಾತಾಡ್ಬಾರ್ದಿತ್ತು, ಆದ್ರೆ ಅವ್ರು ಮಾತಾಡೋದನ್ನ ತಿರ್ಚಿದಾರೆ ಅಂತ ಹೇಳಿ ಹೇಳೋ ಪ್ರಯತ್ನ ಮಾಡಿದ್ರು. ಆದ್ರೆ ಈ ಸರಿ ರವಿ ರವಿಕುಮಾರ್ ತಿರ್ಚಿದ್ರು ಅಂತ ಹೇಳಿಲ್ಲ, ನಾನು ಭಾವನಾತ್ಮಕವಾಗಿ ಮಾತನಾಡ್ಬಿಟ್ಟೆ ಅಂತ ಹೇಳಿ ಆ ನನ್ನ ಕ್ಷಮೆಯಾಚಿಸೋಕೆ ಬಯಸ್ತೀನಿ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಇವರು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ರು ಅಂದ್ರೆ, ಕರ್ನಾಟಕ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರ ಆ ಅವರ ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳಿ ಇವರು ಪ್ರತಿಭಟನೆಗೆ ಹೋಗಿದ್ರು ಕಲಬುರಗಿಯಲ್ಲಿ. ಛಲವಾದಿ ನಾರಾಯಣ ಸ್ವಾಮಿ ಆ ಪ್ರಿಯಾಂಕ್ ಖರ್ಗೆ ಅವರನ್ನ ಆ ನಾಯಿ ಅನ್ನೋ ಪದದಿಂದ ಬಳಕೆ ಮಾಡಿ ಕರೆದಿದ್ರು. ಅದನ್ನ ವಿರೋಧಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಅವರನ್ನ ಘೇರಾವ್ ಮಾಡಿದ್ರು. ಆ ಘೇರಾವ್ ಮಾಡಿದಕ್ಕೆ ಆ ಇವರೆಲ್ಲ ಹೋಗಿ ನಮ್ ನಮ್ಮ ನಾಯಕರನ್ನ ಒಂದು ಘೇರಾವ್ ಮಾಡಿದ್ದಾರೆ, ಕೂಡ ಹಾಕಿದ್ದಾರೆ ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಮತ್ತಷ್ಟು ಅತಿರೇಕಕ್ಕೆ ಎನ್ ಕುಮಾರ್ ರವಿಕುಮಾರ್ ಮಾತನಾಡಿದ್ದಾರೆ. ಆದ್ರಿಂದ ಈ ಮಾತಿಗೆ ಈಗ ಪ್ರಿಯಾಂಕ ಖರ್ಗೆ ಹೇಳ್ತಾ ಇದ್ದಾರೆ, ಇದ್ಯಾವ ರೀತಿಯ ದೇಶಭಕ್ತಿ ಅಂತ ಕೇಳಿ ಕೇಳ್ತಾ ಇದ್ದಾರೆ. ದೇಶದ ದೇಶಕ್ಕೆ ಉತ್ತಮ ಆಡಳಿತ ಕೊಡುವಂತಹ ಅಧಿಕಾರಿಗಳನ್ನ ಈ ರೀತಿ ಮಾತನಾಡ್ತಾರೆ ಅಂದ್ರೆ ಇವ್ರು ಯಾವ ಸೀಮೆಯ ದೇಶಭಕ್ತಿಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಜಿಲ್ಲಾಧಿಕಾರಿಯನ್ನ ಪಾಕಿಸ್ತಾನದಂತೆ ಬಂದ್ ಬಂದಿರೋಂತೆ ಕಾಣಿಸ್ತಿದೆ ಅಂತ ಹೇಳಿ ಇವರು ನಿನ್ನೆ ಬೈದಿದ್ರು. ಇನ್ನು ಪಾಕ್ ಇವರ ಹೇಳಿಕೆಗೆ ಇಡೀ ಇಡೀ ದೇಶಾದ್ಯಂತ ಟೀಕೆಗೆ ಒಳಗಾಗಿತ್ತು. ಇನ್ನು ಇವರ ವಿರುದ್ಧ ಕಲಬುರ್ಗಿಯ ನಿವಾಸಿ ಒಬ್ರು ದೂರನ್ನು ಸಹ ಕೊಟ್ಟಿದ್ದಾರೆ. ಆ ದೂರಿನ ದೂರಿನಿಂದ ಈಗ ಅವ್ರ ಮೇಲೆ ಎಫ್ I R ಸಹ ದಾಖಲಾಗಿದೆ. ಎಫ್ I R ಆಗಿದೆ, ಆದ್ರೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಅದ ಅರೆಸ್ಟ್ ಮಾಡ್ಬೇಕಾಗಿತ್ತು, ಯಾಕಂದ್ರೆ ಇದುವರೆಗೂ ಇವರು ಒಬ್ಬ ಡಿ ಸಿಗೆ ಆ ರೀತಿ ಮಾತನಾಡ್ತಾರೆ, ಆ ಡಿ ಸಿಗೆ ಆ ರೀತಿ ಮಾತನಾಡಿದ್ರೆ ಸಮಾಜ ಸಾಮಾನ್ಯವಾಗಿ ಸಮಾಜದಲ್ಲಿರುವವರಿಗೆ ಹೇಗ್ ಮಾತಾಡ್ತಾರೆ ಅನ್ನೋದನ್ನ ನಾವು ಊಹಿಸ್ಬೋದು. ಈ ದಲಿತ ನಾಯಕ ಇವರು ದಲಿತ ನಾಯಕರಾಗಿ ತಮ್ಮ ಏಳಿಗೆಗೆ ಕಾರಣರಾದ ಅಂಬೇಡ್ಕರ್ಗೆ ಇವರು ಜೊತೆಗ್ ನಿಲ್ಲಿಲ್ಲ. ಆದ್ರೆ ಅಂಬೇಡ್ಕರ್ಗಿಂತ ದೊಡ್ಡವರು ಅವರು ನಾಯಿ ಅನ್ನೋ ಪದ ಬಳಸಿದ್ದು ತಪ್ಪು ಅಂತ ಎಲ್ಲೂ ಹೇಳ್ಕೊಳ್ಳೇ ಇಲ್ಲ. ಇವರು ಸಾರಿ ಕೇಳಿದ್ರು, ಅವ್ರು ಕೇಳಲಿಲ್ಲ. ಇವ್ರು ಯಾಕೆ ಹೀಗ್ ಮಾತಾಡ್ತಾರೆ ಅಂದ್ರೆ, ಈಗ ಇದು ಕರ್ನಾಟಕದಲ್ಲಿ ಇದೇನು ಮೊದಲೆಲ್ಲ ಬಿಜೆಪಿಲಿ ಎಲ್ಲ ನಾಯಕರು ಮೋದಿ ಒಳಗೊಂಡಂತೆ ಎಲ್ರೂ ಹೀಗೆ ಮಾತಾಡೋದು. ಮೋದಿ ಹೇಳಿದ್ರು ಅತಿ ಹೆಚ್ಚು ಮಕ್ಳು ಹುಟ್ಸೋರು, ಆ ಪಂಚರ್ ಹಾಕೋರು ಅಂತ ಹೇಳಿ ಎಲ್ಲಾರನು ಹೀಗಳಿತಾ ಇದ್ರು. ಇವತ್ತು ಆ ಸಮಾಜದ ಮಹಿಳೆಯೊಬ್ರಿಗೆ ಈಗ ಬೂಕರ್ ಪ್ರಶಸ್ತಿ ಬಂದಾಗ ಮೋದಿ ಮಾತನಾಡ್ಲೇ ಇಲ್ಲ, ಯಾಕಂದ್ರೆ ಮಾತಾಡೋಕೆ ಮುಖ ಇರ್ಲಿಲ್ಲ. ಯಾಕಂದ್ರೆ ಇವ್ರಿಗೆ ಬೂಕರ್ ಪ್ರಶಸ್ತಿ ತಗೊಳಕ್ ಆಗಲ್ಲ, ಆದ್ರೆ ಇವ್ರು ಈಗ ಬೂಕರ್ ಪ್ರಶಸ್ತಿಯನ್ನ ಇಡೀ ವಿಶ್ವ ಒಪ್ಕೊಂಡಿದೆ. ನೀವು ಏನು ಪಂಚರ್ ಹಾಕೋರು ಅಥವಾ ಅತಿ ಹೆಚ್ಚು ಮಕ್ಕಳು ಹುಟ್ಟೋಸೋರು ಅಂತ ಹೇಳಿ ಆಡ್ಕೊಂಡಿದ್ರಲ್ಲ, ಅಂತವ್ರು ಸಹ ತಮ್ಮ ಜ್ಞಾನ ಮಟ್ಟದಲ್ಲಿ ವಿಶ್ವವನ್ನ ಗಮನವನ್ನ ಸೆಳೆದಾಗ ಮೋದಿ ಮಾತ್ನಾಡ್ಲೇ ಇಲ್ಲ. ಅದ್ರ ಜೊತೆಗೆ ಇವರು ತಾಳಿ ಕಿತ್ಕೊಂಡ್ಬಿಡ್ತಾರೆ ಕಾಂಗ್ರೆಸ್ ಅವರು ಬಂದ್ರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದ್ರೆ ಇವ್ರು ಹೇಳಿದನ್ನ ಇವರೇ ಮಾಡ್ತಿರ್ತಾರೆ. ಇವತ್ತು ಎಲ್ಲ ಬ್ಯಾಂಕ್ಗಳಲ್ಲಿ ಏನು ಗ್ರಾಮೀಣ ಭಾಗದ ಜನತೆ ಇರ್ಬೋದು, ಜನರೆಲ್ಲ ತಮ್ಮ ಆ ಏನು ಚಿನ್ನವನ್ನ ಅಡ ಇಟ್ಟಿದ್ರೆ ಆ ಚಿನ್ನವನ್ನ ಹೇಳ್ದೆ ಕೇಳ್ದೆ ಆ ಸಮಯ ಆದ್ಮೇಲೆ ಒಂದು ನೋಟಿಸು ಕೊಡ್ದೆ ಚಿನ್ನನ ಕದೀತಾ ಇರೋರು ಯಾರು? ಎಲ್ಲ ಹೆಣ್ಮಕ್ಳ ಮೈ ಮೇಲಿನ ಒಡವೆಯನ್ನ ದೋಚ್ತಾ ಇರೋರು ಯಾರು? ಇದೇ ಬಿಜೆಪಿ ಜನರ, ಬಿಜೆಪಿಯ ನರೇಂದ್ರ ಮೋದಿ. ನರೇಂದ್ರ ಮೋದಿಗೆ ಎಲ್ಲ ಪಾಸ್ಟಲ್ ಜ್ಞಾಪಕ ಇರ್ತದೆ. ಎಲ್ಲ ಪಾಸ್ಟಲ್ ಅವತ್ತು ಏನ್ ಮಾಡಿದ್ರು, ಇಂದಿರಾ ಗಾಂಧಿ ಏನ್ ಮಾಡಿದ್ರು, ಜವಾಹರ್ಲಾಲ್ ನೆಹರು ಏನ್ ಮಾಡಿದ್ರು, ಈ ದೇಶಕ್ಕೆ ಅವತ್ತೇ ಅವರು ಸರಿಯಾಗಿ ಆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಠ ಕಲ್ಸಿದ್ರೆ ಇವತ್ತು ನಾವು ಇವತ್ತಿನ ದಿನ ಅನುಭವಿಸಕ್ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಎಲ್ಲ ಪಾಸ್ಟ್ ಅನ್ನ ಜ್ಞಾಪಿಸ್ಕೊ ಜ್ಞಾಪಕ ಇಟ್ಕೊಂಡಿರ್ತಾರೆ. ನಾನು ಒಬ್ಬ ಮಹಿಳೆಯಾಗಿ ಅವ್ರ ಪಾಸ್ಟ್ ಅನ್ನ ಜ್ಞಾಪಿಸ್ತೀನಿ, ಅವ್ರ ಪಾಸ್ಟ್ ಅಲ್ಲಿರುವ ಅವರ ಪತ್ನಿಯನ್ನ ಮಾತ್ರ ಅವ್ರು ಯಾವತ್ತೂ ಜ್ಞಾಪಿಸ್ಕೊಳ್ಳಲ್ಲ. ಉಳ್ದಿದೆಲ್ಲ ಬೇಡದೇ ಇರೋದೆಲ್ಲ ಜ್ಞಾಪಿಸ್ತಾ ಇರ್ತಾರೆ. ಇವತ್ತು ಅವ್ರಿಗೆ ಅಧಿಕಾರ ಕೊಟ್ಟಿರೋದು ಹಳೆದನ್ನ ಜ್ಞಾಪಿಸ್ಕೊಳಕ್ಕಲ್ಲ. ಇವತ್ತು ನೀವು ನಿಮ್ಮ ಅಧಿಕಾರವನ್ನ ಬಳಸ್ಕೊಂಡು ದೇಶವನ್ನ ಪ್ರಗತಿ ಕಡೆ ಕರ್ಕೊಂಡು ಹೋಗಿ ಅಂದ್ರೆ ಅವ್ರು ಯಾವತ್ತೂ ಮಾಡಲ್ಲ. ಅದ್ರ ಬದ್ಲಿಗೆ ಇವ್ರು ಮಾತನಾಡಿದ್ದೀನಿ, ಇವ್ರು ಪಂಚರ್ ಹಾಕೋರು ಅಂತ ಹೇಳಿದ್ರು. ಇಲ್ಲಿ ಕರ್ನಾಟಕದಲ್ಲಿ ತೇಜಸ್ವಿ ಸೂರ್ಯ ಸಂಸದ ಪಂಚರ್ ಹಾಕೋರು ಅಂತ ಹೇಳಿ ಕರೆದ್ರು. ಇವ್ರು ಏನ್ ಮಾತನಾಡ್ತಾರೆ ಅದನ್ನೇ ಮಾತನಾಡ್ತಾರೆ. ಬಿಜೆಪಿ ಅವ್ರಿಗೆ ನಾಚಿಕೆ ಆಗ್ಬೇಕು. ಏನ್ ಹೆಣ್ಮಕ್ಳನ್ನ ರಸ್ತೆಯಲ್ಲಿ ನಿಂತ್ಕೊಂಡು ಕಾಮ ಕೇಳಿ ಮಾಡ್ತಾರೆ. ಮತ್ತು ಬಿಜೆಪಿಯವರು ಆ ಅವರ ಆಫೀಸ್ಗಳಲ್ಲೇ ಸೆಕ್ಸ್ ಸ್ಕ್ಯಾಂಡಲ್ ಮಾಡ್ಕೊಳ್ತಾ ಇರ್ತಾರೆ. ಈ ಇಷ್ಟೆಲ್ಲ ಆದ್ರೂ ಸಹ ಈ ರವಿಕುಮಾರ್ ನನಗೆ ಆ ಆಕ್ರೋಶ ಬಂದ್ಬಿಟ್ಟಿತ್ತು ಅಂತ ಹೇಳ್ತಾರೆ. ಆಕ್ರೋಶ ಯಾಕೆ ಬರ್ಬೇಕು ನಿಮಗೆ? ಆಕ್ರೋಶ ಬರೋದು ಹೆಣ್ಮಕ್ಳ ಮೇಲೆ ಈ ರೀತಿ ಕಾಮಕೇಳಿ ಮಾಡಿದ್ರಲ್ಲ, ಹಾಗೆ ಯಾಕೆ ನೀವು ಆಕ್ರೋಶದಿಂದ ಮಾತಾಡಿಲ್ಲ? ಹೆಣ್ಮಕ್ಳನ್ನ ಮಣಿಪುರದಲ್ಲಿ ಬೀದಿ ಬೀದಿಯಲ್ಲಿ ಓಡಾಡ್ಸಿದ್ರಲ್ಲ, ಹಾಗೆ ಯಾಕೆ ಮಾತಾಡ್ಲಿಲ್ಲ? ರವಿಕುಮಾರ್ ಬಿಜೆಪಿಯ ಒಂದು ವ್ಯಕ್ತಿಯಾಗಿ ನೋಡಬಾರ್ದು ಅವರನ್ನ, ಬಿಜೆಪಿಯ ಒಂದು ಮನಸ್ಥಿತಿಯಾಗಿ ನಾವು ನೋಡ್ಬೇಕಾಗ್ತದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ನಾಯಕರು ಇದೇ ಮಾತುಗಳನ್ನ ಆಡ್ತಾ ಇರ್ತಾರೆ, ಯಾವಾಗ್ಲೂ ಆಡ್ತಾ ಇರ್ತಾರೆ. ಆ ಮಧ್ಯಪ್ರದೇಶದಲ್ಲಿ ಸಚಿವ ವಿಜಯ್ ಶಾ ಸೋಫಿಯಾ ಕುರೇಶಿಗೆ, ನಮ್ಮ ಆ ಸೇನೆಯಲ್ಲಿರುವಂತಹ ಸೋಫಿಯಾ ಕುರೇಶಿ ಏನೋ ಆಗಾಗ ಕದನದ ವಿಚಾರಗಳನ್ನ ನಮ್ಗೆ ಹೇಳ್ತಾ ಇದ್ರಲ್ಲ, ಅವ್ರಿಗೆ ಇವ್ರು ಹೇಳಿದ್ದು ಇಡೀ ಯುದ್ಧವನ್ನ ಹೇಳ್ತಾ ಇದ್ರು. ಅವರನ್ನ ಟೆರರಿಸ್ಟ್ ತಂಗಿ ಅಂತ ಹೇಳಿ ಇವರೆಲ್ಲ ಕರೆದು ಟೀಕೆ ಮಾಡಿದ್ರು. ಈ ಮೋದಿ ಆಗ ಬಾಯ್ ಬಿಡ್ಲೇ ಇಲ್ಲ, ಅಮಿತ್ ಶಾ ಬಾಯ್ ಬಿಡ್ಲೇ ಇಲ್ಲ. ಇನ್ನು ಈ ಆರ್ ಎಸ್ ಎಸ್ ಇವರೆಲ್ಲ ಎಲ್ರು ಗುರು, ಆ ಗುರುಗಳು ಸಹ ಬಾಯ್ ಬಿಡ್ಲಿಲ್ಲ. ಇವರ ವಿರುದ್ಧ supreme court S I T ತನಿಖೆಗೆ ಈಗ ಆದೇಶ ಮಾಡಿದೆ. ಆದ್ರೆ ತನಿಖೆಯ ವಿವರಗಳು ಎಲ್ಲೂ ಏನು ದಾಖಲಾಗ್ಲೇ ಇಲ್ಲ.
ತನಿಖೆ ಅಂತ ಹೇಳಿದ್ರು, ಆದ್ರೆ ಏನಾಯ್ತು ಅದ್ರ ನೆಕ್ಸ್ಟ್ ಅಂತ ಹೇಳಿಲ್ಲ. ರವಿಕುಮಾರ್ ವಿರುದ್ಧ ಈಗ ಎಫ್ I R ಆಗಿದೆ, ನಾಗಾಗ್ಲೇ ಹೇಳ್ದಾಗೆ, ಆದ್ರೆ ಅವರನ್ನ ಅರೆಸ್ಟ್ ಮಾಡಿಲ್ಲ. ಅರೆಸ್ಟ್ ಮಾಡೋಕೆ ಮತ್ತೆ ಆ ವಿಧಾನ ಪರಿಷತ್ತಲ್ಲಿ ವಿಧಾನಸಭೆಯಲ್ಲಿ ಇರೋರ್ಗೆ ಅರೆಸ್ಟ್ ಮಾಡೋಕೆ ರಾಜ್ಯಪಾಲರ ಅನುಮತಿ ಬೇಕಾಗ್ತದೆ. ಈಗ ರಾಜ್ಯಪಾಲರು ಹೇಗ್ ಕೆಲಸ ಮಾಡ್ತಾ ಇದ್ದಾರೆ? ಕೇಂದ್ರ ಸರ್ಕಾರದ ಮುಖವಾಣಿ ತರ ಕೆಲಸ ಮಾಡ್ತಿದ್ದಾರೆ. ಅವ್ರು ಇವ್ರನ್ನ ಅರೆಸ್ಟ್ ಮಾಡಕ್ ಅವಕಾಶ ಕೊಡ್ತಾರ? ತನಿಖೆ ನಡೆಯುತ್ತಾ? ಇನ್ನು ಕಾಂಗ್ರೆಸ್ ಬಿಜೆಪಿ ಒಳ ಒಪ್ಪಂದದಲ್ಲಿದ್ದಾರೆ ಅಂತಾನು ಮಾತು ಬರ್ತದೆ. ಆದ್ರಿಂದ ಇವ್ರ ಮೇಲೆ ಒಳ ಒಪ್ಪಂದದಲ್ಲಿರೋರ್ ಮೇಲೆ ಆಕ್ಷನ್ ತೆಗೆದುಕೊಳ್ಳೋಕೆ ಕಾಂಗ್ರೆಸ್ ನಾಯಕರು ಮುಂದಾಗ್ತಾರ? ಹಂಗ್ ಒಪ್ಪಂದ ಇಲ್ಲ ಅಂದ್ರೆ ಅವ್ರು ತಕ್ಷಣನೇ ಅರೆಸ್ಟ್ ಮಾಡೋಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ಬೇಕು ಹೇಳ್ಬೇಕಾಗ್ತದೆ. ತನಿಖೆಯಲ್ಲಿ ಶಿಕ್ಷೆ ಆಗುತ್ತಾ ಅನ್ನೋದು ಇನ್ನೊಂದು ವಿಚಾರ, ಅದು ಗೊತ್ತಿಲ್ಲ. ಇವ್ರು ಇನ್ನೊಂದು ಸಿ ಟಿ ರವಿ ಸದನದ ಒಳಗೆ ಲಕ್ಷ್ಮೀ ಹೆಬ್ಬಾಳಕರ್ ವಿರುದ್ಧ ಒಂದು ಕೆಟ್ಟ ಪದವನ್ನ ಬಳಸಿದ್ರು, ಮಹಿಳೆಯನ್ನ ಅವಾಚ್ಯ, ಆ ಪದ ಹೇಳಕ್ಕೂ ನನಗೂ ಹೆಸಿಟೇಟ್, ಪ್ರಾಸ್ಟಿಟ್ಯೂಟ್ ಅಂತ ಹೇಳೋ ಪದವನ್ನ ಬಳಸ್ತಾರೆ. ಆ ಪದ ಈ ನನ್ನ ನಾನು ಅದನ್ನ ರೆಕಾರ್ಡಿಂಗ್ ಅಲ್ಲಿ ಇರ್ಲಿಲ್ಲ, ಸದನ ಇಲ್ದೇ ಇರುವಾಗ ನಡೆದಿದೆ ಅಂತ ಹೇಳಿ ಅವತ್ತು ಅಲ್ಲಿನ ವಿಧಾನಸಭಾ ಸ್ಪೀಕರ್ ಹೇಳ್ಬಿಟ್ರು. ಆದ್ರೆ ರವಿ ಕುಮಾರ್ಗೆ ಶಿಕ್ಷೆ ಈ ತರ ಮಾತೆಲ್ಲ ಆಡೋ ಹಾಗಿಲ್ಲ ಅಂತ ಹೇಳಿ ಹೈಕೋರ್ಟ್ ತಪ್ರಾಕಿ ಹಾಕಿದ್ರು. ಆದ್ರೆ ಈಗ ರವಿಕುಮಾರ್ ಕ್ಷಮಿಸಿ ಸಿ ಟಿ ರವಿ ಈಗ ಇದಕ್ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಅವ್ರಿಗೆ ರಿಲೀಫ್ ಮಾಡುತ್ತಾ ಅನ್ನೋದು ಇನ್ನೊಂದ್ ಎರಡನೇ ಪ್ರಶ್ನೆ. ಮೋದಿ ಇರ್ಬೋದು, ತೇಜಸ್ವಿ ಸೂರ್ಯ ಇರ್ಬೋದು, ವಿಜಯ್ ಶಾ, ರವಿಕುಮಾರ್ ಯಾವತ್ತಿಗೆ ಕೊನೆ ಆಗುತ್ತೆ? ಇದ್ರ ಕೊನೆ, ಈ ಕೊನೆ ಇಲ್ಲ. ಇವರು ಎಲ್ಲ ಹಂತ ಹಂತಗಳನ್ನ ಮೀರ್ಬಿಟ್ಟಿದ್ದಾರೆ. ಮೊನ್ನೆ ಮಧ್ಯ ಮಧ್ಯ ಪ್ರದೇಶದಲ್ಲಿ ಮಹಿಳೆ ಒಬ್ಬಳನ್ನ ಕಾರಿಂದ ಇಳಿಸು ಬೆತ್ತಲೆಯಾಗಿ ಆಕೆಯ ಜೊತೆ ಕಾಮಕ್ರೀಡೆ ನಡೆಸೋದನ್ನ ಇಡೀ ದೇಶದಲ್ಲಿ ವಿಡಿಯೋ ವೈರಲ್ ಆಗಿದೆ. ಇದುವರೆಗೂ ಇವರ ಇವರ ಮುಖ ಮುಖ್ಯ ಮುಖಂಡರು ಯಾರು ಬಾಯ್ ಬಿಡ್ತಾ ಇಲ್ಲ. ಯಾಕೆ ಇವ್ರಿಗೆ ಇಂಥ ಮನಸ್ಥಿತಿ? ಇವ್ರಿಗೆ ಈ ಈ ಯೋಗ್ಯತೆ ಇರೋದ್ರಿಂದನೇ ಇವತ್ತು ಇವ್ರಿಗೆ ಕಾಮ ಕ್ರೀಡೆ ಮಾಡೋದು, ಲಂಚ ಹೊಡೆಯೋದು, ದೇಶದಲ್ಲಿ ನಾವು ದೊಡ್ಡ ಶ್ರೀಮಂತ ಪಕ್ಷ ಅಂತ ಹೇಳ್ಕೊಳ್ಳೋದು, ಧಾರ್ಮಿಕ ವಿಚಾರಗಳನ್ನ ಮಾತನಾಡೋದು. ಇವ್ರ ತಲೆಯಲ್ಲಿ ಬರೀ ಸಗಣಿ ತುಂಬಿಕೊಂಡಿದೆ. ಇವ್ರ ತಲೆಯಲ್ಲಿ ಸಗಣಿ ತುಂಬಿಕೊಂಡಿರೋದ್ರಿಂದನೇ ಇವತ್ತು ದೇ ವಿದೇಶಗಳಿಗೆ ಕಾಂಗ್ರೆಸ್ನ ಪ್ರತಿನಿಧಿಗಳು ಹೋಗಿ ದೇಶದ ಬಗ್ಗೆ ಸಮರ್ಥನೆ ಕೊಡ್ಬೇಕಾಗಿದೆ. ಕಾಂಗ್ರೆಸ್ ನ ಪ್ರತಿನಿಧಿಗಳು, ಕಾಂಗ್ರೆಸ್ ಬೆಳೆಸಿದಂತವ್ರು ಇವತ್ತು ಕಾಂಗ್ರೆಸ್ ಅಲ್ಲಿ ಇದ್ದಂತಹ ಬುದ್ಧಿವಂತರು ಇವತ್ತು ಮೋದಿ ಸರ್ಕಾರದ ಪರವಾಗಿ, ಮೋದಿ ಸರ್ಕಾರ ಅವರನ್ನ ಹೈಜಾಕ್ ಮಾಡ್ಕೊಂಡಿದೆ, ಅವರ ಸರ್ಕಾರದ ಪರವಾಗಿ ಇವತ್ತು ಆ ಪಾಕಿಸ್ತಾನ ನಮ್ಗೆ ಈ ರೀತಿ ತೊಂದರೆ ಕೊಡ್ತಾ ಇದೆ ಅಂತ ಹೇಳಿ ಸಮ ವ್ಯವಸ್ಥೆನ ನಿಭಾಯಿಸಕ್ಕೆ ಹೋಗ್ಬೇಕಾಗಿದೆ. ಯಾಕೆ ಮೋದಿಯವರೇ ನೀವು ಅಷ್ಟೊಂದ್ ಜನ ತಬ್ಕೊಳ್ತಾ ಇದ್ರಿ, ಆಡ್ತಾ ಇದ್ರಿ, ಮೆಲೋನಿ ಎಲ್ಲೋದ್ರು ನಿಮ್ಗೆ ಹೆಲ್ಪ್ ಮಾಡ್ತಾ ಇದ್ರಲ್ಲ ಆಗಾಗ. ಮೆಲೋನಿ ಮತ್ತು ರಷ್ಯಾದ ಅಧ್ಯಕ್ಷರು ಆ ಪುಟಿನ್ ಎಲ್ಲ ಹೋದ್ರು, ಟ್ರಂಪ್ ಎಲ್ಲ ಹೋದ್ರು, ಯಾರು ನಿಮ್ಗೆ ಸಹಾಯಕ್ಕೆ ಬರ್ತಾ ಇಲ್ಲ ಅಂದ್ರೆ ನಿಮ್ ತಲೆಯಲ್ಲಿ ಬುದ್ಧಿ ಇಲ್ಲ, ನಿಮ್ ತಲೆಯಲ್ಲಿ ಏನು ಬುದ್ಧಿ ಇಲ್ಲ ಅಂತ ಅವರೆಲ್ಲರಿಗೂ ಗೊತ್ತಾಯ್ತು. ಬುದ್ಧಿ ಇಲ್ದೇ ಇರೋರ್ನ ಅಥವಾ ಆಡಳಿತಾತ್ಮಕವಾಗಿ ಬುದ್ಧಿ ಇಲ್ದೇ ಇರೋರ್ನ ಅಥವಾ ಶಕ್ತಿವಂತ ರಾಷ್ಟ್ರವನ್ನ ಇಡೀ ದೇಶ ಅಲ್ಲ, ಈ ಒಬ್ಬ ವ್ಯಕ್ತಿನೂ ಸಹ ಯಾರು ಇಷ್ಟ ಪಡಲ್ಲ. ಆದ್ರಿಂದ ಮೋದಿ ಇವತ್ತು ಏನ್ ಓದಿದಾರ ಅವರು ಅವ್ರಿಗೆ ಗೊತ್ತಿಲ್ಲ, ಯಾ ಈ ದೇಶವನ್ನು ನಿಭಾಯಿಸಕ್ ಆಗ್ತಾ ಇಲ್ಲ. ಅಟ್ಲೀಸ್ಟ್ ರಾಷ್ಟ್ರವನ್ನು ನಿಭಾಯಿಸ್ತಾರ ಅಂದ್ರೆ, ಕ್ಷಮಿಸಿ, ದೇ ದೇಶ ದೇಶವನ್ನು ನಿಭಾಯಿಸ್ತಾ ಇಲ್ಲ, ವೈಯಕ್ತಿಕವಾಗೂ ಸಹ ಅವರು ನಿಭಾಯಿಸ್ತಾ ಇಲ್ಲ. ಬರೀ ಸಿನಿಮೀಯ ಡೈಲಾಗ್ ಹೊಡಿತಾರೆ. ಯಾಕಂದ್ರೆ ತಮ್ಮ ಸುತ್ತಮುತ್ತ ಇಟ್ಕೊಂಡಿರೋದೇ ಅಂತವರನ್ನ ಸಿನಿಮಾ ಡೈಲಾಗ್ಗಳನ್ನ ಈಗ ಮೋಸ್ಟ್ಲಿ ಕಂಗನಾ ರನೌತ್ ಹೇಳ್ಕೊಡ್ತಿದ್ದಾರೆ ಅನ್ಸುತ್ತೆ. ಅವ್ರು ಏನೇ ಹೇಳಿದ್ರು ಈಗ ಸಿಂಧೂರ ನನ್ನ ರಕ್ ನನ್ನ ನರನಾಡಿಗಳಲ್ಲಿ ಸಿಂಧೂರ ಹರಿತಿದೆ ಅಂದ್ರೆ it's serious ಕಾಯಿಲೆ ಬಂದ್ಬಿಟ್ಟಿದೆ ಅವ್ರಿಗೆ. ಸಿಂಧೂರದ ಏನೆಲ್ಲ ಅಂಶಗಳು ಅವ್ರ ರಕ್ತದಲ್ಲಿದ್ರೆ ಅವ್ರು ಬದುಕೋಕ್ ಸಾಧ್ಯನಾ? ಹಾಗಾದ್ರೆ ನಮ್ ದೇಶದ ವೈದ್ಯಕೀಯ ಜಗತ್ತಿಗೆ ಇದೊಂದು ಚಾಲೆಂಜ್ ಅಂತ ಹೇಳ್ಬೇಕು. ನಿಜವಾಗ್ಲೂ ಸಿಂಧೂರ ಏನಾದ್ರು ಅವ್ರ ರಕ್ತದಲ್ಲಿ ಹರಿಯೋಕ್ ಶುರುವಾಗಿದ್ರೆ ಮೋದಿ ಸೀರಿಯಸ್ ಆಗಿ ಹೋಗಿ ಒಂದು ದೊಡ್ಡ ಆಸ್ಪತ್ರೆಯಲ್ಲಿ ತೋರ್ಸ್ಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ. ಇನ್ನು ಸುಪ್ರೀಂ ಕೋರ್ಟ್ಗೆ ಸದ್ಯ ಆ ರವಿಕುಮಾರ್ ರವಿ ಸಿಟಿ ರವಿ ಅವರಿಗೆ ಸುಪ್ರೀಂ ಕೋರ್ಟ್ ರಿಲೀಫ್ ಅನ್ನ ಕೊಟ್ಟಿದೆ. ಈಗಾಗ್ಲೇ ನಾನು ಹೇಳಿದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿಚಾರದಲ್ಲಿ ಅವರು ಪ್ರಾಸ್ಟಿಟ್ಯೂಟ್ ಅಂತ ಪದ ಬಳಸಿದ್ರು. ಸದನದ ಒಳಗೆ ಮಾತನಾಡಿದ್ರು ವಿಚಾರವನ್ನ ನಾವು ಇದನ್ನ ತೀರ್ಮಾನ ಮಾಡೋಕ್ಕಾಗಲ್ಲ, ತನಿಖೆ ಮಾಡಲ್ಲ, ಸದನ ಸುಪ್ರೀಂ ಅಂತ ಹೇಳ್ತಾ ಇದಾರೆ, ಅದ್ರಲ್ಲಿ ನಾವು ಬರಲ್ಲ ಅಂತ ಹೇಳ್ತಾ ಇದಾರೆ ಅಂತ ಹೇಳಿ ಈಗ ರಿಲೀಫ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಸಿ ಟಿ ರವಿಗೆ ಸರಿಯಾಗಿ ತಪರಾಕಿ ಹಾಕಿದ್ರೆ, ಸಿ ಟಿ ರವಿಗೆ ಶಿಕ್ಷೆ ಆಗಿದ್ರೆ, ಅಥವಾ ನರೇಂದ್ರ ಮೋದಿಗೆ ಆ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿದ್ರೆ ಈ ರೀತಿ ಇವರೆಲ್ಲ ಮಾತನಾಡ್ತಾ ಇರಲಿಲ್ಲ. ಸನದ್ ಸದನದ ಒಳಗೆ ಇವ್ರೇನು ಗುಂಡಾಗಿರ್ದಿ ಮಾಡಕ್ ಹೋಗಿದ್ರ? ಸದನದ ಒಳಗೆ ನೀವು ಹಿಂದೆ ಹೇಗಿತ್ತು ಸದನ? ಸದನದಲ್ಲಿ ವಕೀಲರು ಬರ್ತಾ ಇದ್ರು, ತುಂಬಾ ವಿದ್ಯಾವಂತರು ಬರ್ತಾ ಇದ್ರು. ಇವತ್ತು ಎಲ್ಲ ದೇಶದ ಎಲ್ಲ ಕ್ರಿಮಿನಲ್ ಪರ್ಸನಾಲಿಟಿಗಳು ಇವತ್ತು ಸದನದ ರಾಜ್ಯ ಇರ್ಬೋದು, ದೇಶದಲ್ಲಿ ಇರ್ಬೋದು, ಈ ಕ್ರಿಮಿನಲ್ ಪರ್ಸನಾಲಿಟಿಗಳು ಬರೀ ಆ ಏನು ಬೆಂಗಳೂರಂತ ಪ್ರದೇಶದಲ್ಲಿ, ರಾಜ್ಯದಲ್ಲಾದ್ರೆ ಈ ರಿಯಲ್ ಎಸ್ಟೇಟ್ ಇಂದ ಮಾಡಿರೋ ದುಡ್ಡು ಮಾಡಿರೋರು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಅದು ಎಲ್ಲ ದೇಶದಲ್ಲಿ ಎಲ್ಲ ಎಲ್ಲೆಡೆ ಇರ್ಬೋದು. ಆ ಭ್ರಷ್ಟಾಚಾರದಿಂದ ದುಡ್ಡು ಮಾಡಿರೋರು ಈಗ ಆ ನಮ್ಮನ್ನ ಆಳ್ತಾ ಇದ್ದಾರೆ. ಈ ರೀತಿ ಮಾತನಾಡೋರು ನಮ್ಮ ಜನ ಎಷ್ಟು ನರಸತ್ ಹೋಗಿದ್ದಾರೆ ಅಂದ್ರೆ, ಈ ರೀತಿ ನೀವ್ ಹೆಣ್ಮಕ್ಳನ್ನ ಮಾತಾಡ್ತಿದ್ದೀರಲ್ಲ, ಕಾಮ ಕೇಳಿ ಆಡ್ತಿದ್ದೀರಲ್ಲ, ನೀವ್ ಯಾಕಿರ್ಬೇಕು, ಬೇಗ ತೊಲಗಿ ಅಂತಾನು ಸಹ ಹೇಳ್ದೆ ಇರೋಷ್ಟು ಸೈಲೆಂಟ್ ಆಗಿ ಮೌನವಾಗಿ ನೋಡ್ತಾ ಇದ್ದಾರೆ. ಅಂದ್ರೆ ಇನ್ನು ಸ್ವಾತಂತ್ರ್ಯ ಉಳಿದಿದೆಯಾ ನಮ್ಮ ದೇಶದಲ್ಲಿ ಅಂತ ಜನಸಾಮಾನ್ಯರು ತಾವೇ ಯೋಚಿಸ್ಕೋಬೇಕು. ಜನಸಾಮಾನ್ಯರು ತಾವೇ ಯೋಚಿಸ್ಕೊಳ್ಳಿಲ್ಲ. ಈಗ ಜನರನ್ನ ಹೇಗಿಟ್ಟಿದ್ದಾರೆ ಅಂದ್ರೆ, ಇವರು ತಮ್ಮ ಟ್ಯಾಕ್ಸ್ ಅನ್ನ ಕಟ್ಟೋದಕ್ಕೆ ದುಡಿಯೋಕೆ ಇಟ್ಟಿದ್ದಾರೆ. ಇವ್ರು ಮಾತ್ರ ಕಾಮ ಕೇಳಿ ಮಾಡ್ಕೊಳ್ತಾ, ಕೋಟ್ ಮೇಲೆ ಕೋಟು, ಡ್ರೆಸ್ ಮೇಲೆ ಡ್ರೆಸ್ ಬದಲ ಬದಲಾಯಿಸ್ತಾ ಇಡೀ ದೇಶದ ಜನರಿಗೆ ಒಂಥರ ಝೂಮ್ ಅಲ್ಲಿ ಇಡುವಂತ ಪ್ರಯತ್ನ ಮಾಡ್ತಾ ಇದಾರೆ. ಆದ್ರೆ ಇವ್ರು ಮಾಡಿರುವಂತಹ ವಿದ ವಿದೇಶಾಂಗ ನೀತಿ ಇವತ್ತು ವೈಫಲ್ಯ ಆಗಿದೆ. ಇಡೀ ದೇಶದ ಸುತ್ತಮುತ್ತ ಇರುವಂತಹ ಸಣ್ಣ ಸಣ್ಣ ರಾಷ್ಟ್ರಗಳು ಸಹ ಇವತ್ತು ನಮಗೆ ನಮಗೆ ನಮ್ಮ ಸಪೋರ್ಟಿಗೆ ಬರ್ದೆ ನಮ್ಮನ್ನ ಅಗೌರವದಿಂದ ಕಾಣುವಂತಹ ಸ್ಥಿತಿಯನ್ನ ನಿರ್ಮಿಸಿದ ಕೀರ್ತಿ, ಕಪ್ಪು ಕೀರ್ತಿ ಇದೇ ನರೇಂದ್ರ ಮೋದಿ, ವೀರಾದಿ ವೀರ ನರೇಂದ್ರ ಮೋದಿಗೆ ಸೇರುತ್ತೆ. ಈ ಸಿಂಧೂರ ವೀರ ನರೇಂದ್ರ ಮೋದಿ, ಇವರು ಸಿಂಧೂರ ವಿ ಸಿಂಧೂರ ತನ್ನ ಮೈಯಲ್ಲಿ ಹರಿದಿಲ್ಲ ಅಂತ ಹೇಳೋ ತನಕ ಇವ್ರಿಗೆ ಸಿಂಧೂರ ವೀರ ಅಂತಾನೆ ಕರಿಬೇಕಾಗ್ತದೆ. ಅಂತಹ ಸಿಂಧೂರ ವೀರನಿಂದ ದೇಶಕ್ಕೆ ಏನು ಭವಿಷ್ಯ ಇಲ್ಲ. ಇವರು ಸುಪ್ರೀಂ ಕೋರ್ಟ್ ಸಹ ಹೇಳ್ತಾ ಇರುತ್ತೆ, ಕೈ ಕೈಗೊಂಬೆ ಆಗ್ಬಿಟ್ಟಿದ್ದೀರಾ ನೀವು ಸರ್ಕಾರಕ್ಕೆ. ಏನು ಇಡಿ ಇರ್ಬೋದು, ಇಡಿ ಇರ್ಬೋದು ಅಥವಾ ಏನು ಸಿ ಬಿ ಐ ಇರ್ಬೋದು, ಇವ್ ಯಾವೂ ಸಹ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಬರೀ ಹೇಳಿದ್ರೆ ಸಾಲದ, ಅವನ್ನ ಕ್ಲೀನ್ ಮಾಡೋ ಪ್ರಯತ್ನವನ್ನ ಈ ಸಂಸ್ಥೆಗಳು ಮಾಡ್ಬೇಕು. ಇವು ಮಾಡ್ಲಿಲ್ಲ ಅಂದ್ರೆ ಜನ ಆದ್ರೂ ಮಾಡ್ಬೇಕು. ಜನರನ್ನ ನಾಯಕತ್ವ, ಈಗ ರಾಹುಲ್ ಗಾಂಧಿ ಹೇಳ್ತಾ ಇದಾರೆ, ಮೊದ್ಲು ಅವರನ್ನ ಪಪ್ಪು ಪಪ್ಪು ಅಂತ ಪ್ರೂವ್ ಮಾಡ್ತಾರೆ. ರಾಹುಲ್ ರಾಹುಲ್ ಗಾಂಧಿನ ಪಪ್ಪು ಅಂತ ಪ್ರೂವ್ ಮಾಡಕ್ಕೆ ಈ ದೇಶದ ಜನರಿಂದ ಲೂಟ್ ಮಾಡಿದ ಹಣವನ್ನ ವಿನಿಯೋಗಿಸಿದ್ರು. ಅವರನ್ನ ಪಪ್ಪು ಪಪ್ಪು ಅಂತ ಮಾಡ್ತಾ ಇವತ್ತು ಇಡೀ ದೇಶದ ಮುಂದೆ ಬೆತ್ತಲಾದವರು ಯಾರು? ನರೇಂದ್ರ ಮೋದಿ ಅನ್ನೋ ಪಪ್ಪು. ರಿಯಲ್ ಪಪ್ಪು ಯಾರು ಅಂದ್ರೆ ನರೇಂದ್ರ ಮೋದಿ. ನರೇಂದ್ರ ಮೋದಿ ಬೇರೆಯವ್ರನ್ನ ಪಪ್ಪು ಆಗ ಆಗ್ ಮಾಡಕ್ ಹೋಗಿ ತಾನೇ ಪಪ್ಪ ಪಪ್ಪು ಆಗಿ ಬೆತ್ತಲಾಗಿ ಇವತ್ತು ನಿಂತಿದ್ದಾರೆ. ಇನ್ನೂ ಪಪ್ಪು ಆಟವನ್ನ ಬಿಡ್ತಾ ಇಲ್ಲ. ಇನ್ನು ನನ್ಗೆ ನನ್ಗೆ ನಾನು ಬಯಾಲಜಿಕಲ್ ಅಲ್ಲ, ನಾನು ಹಂಗೆ ಹುಟ್ಬಿಟ್ಟಿದೀನಿ, ನನ್ ದೇವ್ರ ಪ್ರತ್ಯಕ್ಷ ಆಗ್ತಾರೆ, ಈ ರೀತಿ ಬೇಕಾರ್ ಮಾತನ್ನ ಆಡ್ತಾ ಅವರು ಪ್ರಧಾನಿ ಹುದ್ದೆಯ ಗೌರವ ಘನತೆಯನ್ನ ಕಳ್ಕೊಂಡಿದ್ದಾರೆ. ಅವ್ರಿಗೆ ಗೌರವ ಘನತೆ ಇಲ್ಲ ಅಂತ ಹೇಳಿದಾಗ ಈ C T C T Ravi ಇರ್ಬೋದು, ಎನ್ ರವಿ ರವಿಕುಮಾರ್ ಇರ್ಬೋದು, ಒಂದು ಲಾಜಿಕ್ ಆಗಿ ಮಾತಾಡೋದನ್ನ ಕಡಿಮೆ ಮಾಡ್ತಾರೆ. ಇವ್ರು ಒಂಥರ ಫೇಲ್ ಸ್ಟೂಡೆಂಟ್ಸ್ ಇರ್ತಾರಲ್ಲ ಹಂಗೆ ಬಾಯಿಗ್ ಬಂದ್ ಮಾತಾಡೋದೆ, ಬಾಯಿಗ್ ಬಂದ ಹಾಗೆ ಮಾತಾಡೋದೇ ಆ ಒಂದು ರಾಜಕೀಯ ಅನ್ಕೊಳ್ತಾರೆ. ರಾಜಕೀಯ ಪಟ್ಟುಗಳನ್ನ ಕಲಿಯಕ್ಕೆ ಸಾಕಷ್ಟು ಓದ್ಬೇಕು, ಅಧ್ಯಯನ ಮಾಡ್ಬೇಕು, ಆ ಕಾನೂನುಗಳ ಪರಿಣಿತಿ ಹೊಂದ್ಕೋಬೇಕು. ಆದ್ರೆ ಈ ಕೆಲಸವನ್ನ ಯಾವುದೇ ಪಕ್ಷಗಳು ಮಾಡ್ತಾ ಇಲ್ಲ. ಕೆಲವು ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ, ಅವರನ್ನ ಪಪ್ಪು ಒಂದು ಇವ್ರು ಆಡ್ಕೊಳಕ್ ಹೋಗಿ ಇವರೇ ಮುಗ್ಗರಿಸಿ ಬಿದ್ದಿದ್ದಾರೆ. ಇನ್ನು ಸತ್ಯ ಯಾವ ಅದು ಶೈನ್ ಆಗೋದು ಸ್ವಲ್ಪ ಲೇಟ್ ಆದ್ರೂ ಸಹ ಖಂಡಿತ ಈ ವಿಶ್ವದಲ್ಲಿ ಇದುವರೆಗೂ ಉಳಿದಿರೋದು ಸತ್ಯ ಮಾತ್ರ. ಆ ಸತ್ಯದ ಪ್ರತೀಕವಾಗಿ ಶ್ರೀರಾಮ ಇನ್ನು ಬ ಶ್ರೀರಾಮ ಇನ್ನು ನಮ್ಮಲ್ಲಿ ನಮ್ಮ ಮೈ ಮನಗಳಲ್ಲಿ ಜೀವಂತವಾಗಿದ್ದಾನೆ. ಶ್ರೀರಾಮನ್ನು ಬಳಸ್ಕೊಂಡ್ರಿ, ಇವತ್ತು ಆ ಎಲ್ಲ ದೇವರುಗಳನ್ನು ಬಳಸ್ಕೊಂಡ್ರಿ, ಇನ್ನ ನಿಮ್ಮ ನಿಮ್ಮ ಸಹಾಯಕ್ಕೆ ಯಾವ ದೇವರು ಉಳಿದಿಲ್ಲ. ನೀವು ಹಿರಣ್ಯ ಕಶುಪಿನ ಹಾಗೆ ಹಿರಣ್ಯ ಕಶುಪಿನ ಹಾಗೆ ತಪ್ಪು ಮೇಲೆ ತಪ್ಪು ತಪ್ಪು ಮೇಲೆ ತಪ್ಪು ಮಾಡ್ತಾ ಹೋಗ್ತಿದ್ದೀರಾ. ನಿಮ್ಮನ್ನ ಮಟ್ಟ ಹಾಕ್ಲಿಕ್ಕೆ ಇಡೀ ವಿಶ್ವ ಇವತ್ತು ಸುತ್ತುವರೆದು ನಿಂತಿದೆ. ಅದು ಡೊನಾಲ್ಡ್ ಟ್ರಂಪ್ ಇರ್ಬೋದು, ಅಥವಾ ನಿಮ್ಮ ಸ್ನೇಹಿತ ರೈ ನೈಟಲ್ಲಿ ಕಾಲ್ ಮಾಡಿ ಮಾತಾಡ್ತಾ ಇದ್ದ ಪುಟಿನ್ ಇರ್ಬೋದು, ಅಥವಾ ನೆತನ್ಯಾಹು. ಇತ್ತೀಚೆಗೆ ನೆತನ್ಯಾಹು ನಿಮ್ ಜೊತೆ ಮಾತನಾಡ್ತಾನೆ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ನೀವು ಎಲ್ಲ ಕಡೆಯಿಂದ ಕೆಟ್ಟತನವನ್ನ ಕಲ್ತ್ ಕಲ್ತ್ಕೊಂಡು ಬಂದು ಇಲ್ಲಿ ಪ್ರಯೋಗ ಮಾಡ್ತಿದ್ದೀರಾ. ಆದ್ರೆ ಎಲ್ಲ ಕೆಟ್ಟತನಕ್ಕೂ ಒಂದು ಕೊನೆಯ ಹಂತ ಇದ್ದೇ ಇರುತ್ತೆ ಅಂತ ಹೇಳಿ ಇತಿಹಾಸ ಇತಿಹಾಸ ಇರ್ಬೋದು, ಅಥವಾ ನಮ್ಮ ಧಾರ್ಮಿಕ ವ್ಯವ ಧಾರ್ಮಿಕ ಒಂದು ಧಾರ್ಮಿಕ ಗ್ರಂಥಗಳು ಸಹ ಅದನ್ನ ದಾಖಲಿಸಿದವೆ. ಆದ್ರಿಂದ ನರೇಂದ್ರ ಮೋದಿ ಮೊದಲು ತಮ್ಮನ್ನ ತಿದ್ಕೊಂಡು ತಮ್ಮ ಕೆಳಗಿನ ಆ ನಾಯಕರುಗಳಿಗೆ ಈ ಹೀಗೆಲ್ಲ ಈಗ ಮಾತಾಡ್ಬೇಕು ಅಂತ ಹೇಳಿ ಹೇಳೋಕೆ ಇನ್ನೂ ಅವಕಾಶ ಇದೆ. ಈಗ್ಲೂ ಸಹ ನರೇಂದ್ರ ಮೋದಿ ಗಾಂಧೀಜಿಯವರ ಸತ್ಯದ ಹಾದಿಯಲ್ಲಿ ನಡೆದಾಗ ಅವರು ಒಂದು ರಾಜಕೀಯ ಘನತೆಯ ಗೌರವವನ್ನ ವಾಪಸ್ ಮರಳಿ ಪಡಿತಾರೆ. ಇಲ್ಲ ಅಂದ್ರೆ ಇನ್ನಷ್ಟು ಅಧ ಪತನಕ್ಕೆ ಹೋಗ್ತಾ ಇರ್ತಾರೆ. ಈ ಅಧ ಪತನದ ಪ್ರತೀಕವಾಗಿ ಇವತ್ತು ನಮ್ಗೆ ಸಿ ಟಿ ರವಿ, ಎನ್ ರವಿಕುಮಾರ್ ಇವ್ರುಗಳು ಕಾಣ್ತಾ ಇದ್ದಾರೆ. ಇನ್ನು ಇವ್ರಿಬ್ರೇ ಅಲ್ಲ, ರಾಜ್ಯದಲ್ಲಿ ಈ ರೀತಿ ಬೇಕಾಬಿಟ್ಟಿ ಬಾಯಿಗೆ ಬಂದ ಮಾತಾಡೋದು ಯಡಿಯೂರಪ್ಪ ಮಗ ವಿಜಯೇಂದ್ರ, ಆ ಇನ್ನೊಬ್ರನ್ನ ಅವರೇ ಉಚ್ಚಾಟನೆ ಮಾಡಿದ್ದಾರೆ, ಯತ್ನಾಳನ್ನ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ. ಈ ರೀತಿ ಯಾರು ಬಾಯಿ ಬಿಟ್ರೆ ಮುತ್ತೆ ಉದುರೋದು. ಇವ್ರ ಬಾಯಲ್ಲಿ ಯಾವತ್ತೂ ಜ್ಞಾನದ ಜ್ಯೋತಿ ಅರಳೋದೇ ಇಲ್ಲ, ನಾನು ಜ್ಞಾನವಂತರಾಗಿ ಇವ್ರು ಮಾತಾಡೋದೇ ಇಲ್ಲ. ಆದ್ರಿಂದ ಈಗ ಸಿ ಟಿ ರವಿ ಮತ್ತು ಆ ಏನು ರವಿಕುಮಾರ್ ಕ್ಷಮೆ ಕೇಳೋ, ಸಿ ಟಿ ರವಿ ಅಂತ ಕೇಳಿಲ್ಲ, ಅದು ಕೇಳಿದ್ರು ಯಾರಿಗಾದ್ರೂ ಬೇಜಾರಾಗಿದ್ರೆ ನಾನ್ ಅದು ವಿಷಾದಿಸ್ತೀನಿ ಅಂತ. ಆದ್ರೆ ರವಿಕುಮಾರ್ ಈಗ ಇವ್ರು ಇವ್ರ ರಾಜಕೀಯಕ್ಕೆ I A S ಅಧಿಕಾರಿಗಳು ದಾಳ ಅಲ್ಲ, ಆದ್ರೆ ಅಧಿಕಾರಿಗಳನ್ನು ಈ ಸರ್ಕಾರಗಳು ಬಿಟ್ಟಿಲ್ಲ, ಪ್ರಜಾಪ್ರಭುತ್ವ ಉಳಿದಿಲ್ಲ, ಕೊನೆ ಮೊಳೆಯನ್ನ ಇವರೆಲ್ಲ ಸೇರ್ಕೊಂಡು ಕೊಡ್ತಿದ್ದಾರೆ. ಪ್ರಜಾಪ್ರಭುತ್ವ ಉಳಿದುಕೋಬೇಕು ಅಂದ್ರೆ ಜನ ಜನ ತಮ್ಮ ಪ್ರತಿಭಟನೆಯನ್ನ ದಾಖಲಿಸ್ಬೇಕು. ತಮ್ಮ ಪ್ರತಿಭಟನೆಯನ್ನ ದಾಖಲಿಸ್ಲಿಲ್ಲ ಅಂದ್ರೆ ಹೇಗೆ ವಿಜಯನಗರ ಸಾಮ್ರಾಜ್ಯ ಮುಳುಗೋಯ್ತಲ್ಲ, ಹಿಂದೆ ಏನೇನು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಮುಳುಗೋದಂಗೆ ಈ ದಿನ ನಾವು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಕಟ್ಟಿರುವಂತಹ ಭಾರತ ದೇಶವನ್ನ ಇವರೆಲ್ಲ ಮುಗಿಸ್ಬಿಡ್ತಾರೆ. ಆದ್ರಿಂದ ಈಗ ಇದು ಇದೊಂದು ಎಚ್ಚರಿಕೆಯ ಗಂಟೆ ಇದಾಗಿತ್ತು. ಈ ಕ್ಷಣದಲ್ಲಿ ಮತ್ತಷ್ಟು ವಿಚಾರಗಳನ್ನ ವಿಷಯಗಳನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ, ಆ ನೋಡೋದ್ ಮಾತ್ರ ಅಲ್ಲ, ನಿಮ್ಮ ನಿಮ್ಮ ಅಭಿ ಆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. ನಿಮ್ಗೇನ್ ಅನಿಸ್ತಿದೆ, ನಿಮ್ಮ ನಿಮ್ದು ಸರಿ ಅನ್ಸಿದ್ರೋ ತಪ್ಪು ಅನ್ಸಿದ್ರೋ ಹೇಳಿ. ಆ ಮೂಲಕ ಆದ್ರೂ ದಾಖಲಿಸ್ತಾ ಹೋಗಿ ನೀವು ಸರ್ಕಾರದ ವಿಚಾರ ಪರ ಯಾವ ವಿಚಾರ ಇದೆ, ನೀವ್ ಹೇಗೆ ಅರ್ಥ ಮಾಡ್ಕೊಂಡ್ರಿ ಅನ್ನೋದನ್ನ. ಸುಮ್ನೆ ಕೂತಿದ್ರೆ ಏನು ಬದಲಾಗಲ್ಲ, ಬದಲಾವಣೆಗೆ ಕಾರ್ಯ ಪ್ರವೃತ್ತರಾಗ್ಬೇಕು. ಆದ್ರಿಂದ ಕಾರ್ಯಪ್ರವೃತ್ತರಾಗಿ ನಮ್ಮ ದೇಶ ಕಟ್ಟೋಕೆ ಮುಂದಾಗಿ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನು ಹೇಳ್ತೀನಿ. ನಮಸ್ಕಾರ ವೀಕ್ಷಕರು.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.